ಮಂಡ್ಯ ನಗರದ ಗುತ್ತಲು ರಸ್ತೆಯಲ್ಲಿನ ನೂತನವಾಗಿ ಪ್ರಾರಂಭವಾದ ಮಂಡ್ಯ ಆಟೋ ವರ್ಕ್ಶಾಪ್ ಅನ್ನ ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದ ಮಂಡ್ಯವಿಧಾನಸಭಾಕ್ಷೇತ್ರದಶಾಸಕರಾದರವಿಕುಮಾರ್ಗಣಿಗ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷಾ, ರಿಯಾಜ್ ಖಾನ್, ಇದ್ರೀಸ್ ಖಾನ್, ಸಜ್ಜದ್ ಖಾನ್, ಬಿಎಂ ಶಿವರಾಜ್ ಮೆಹದಿ, ನಗರಸಭಾ ಸದಸ್ಯರಾದ ಜಬಿಯುಲ್ಲಾ ಖಾನ್, ಮಾಲೀಕರಾದ ನಸೀಂ ಖಾನ್ ಉಪಸ್ಥಿತರಿದ್ದರು. Girish, N K S T V four news, Mandya.
ನಮಸ್ಕಾರ. ನಮ್ ಗುತ್ತಲ್ ರಸ್ತೆಯಲ್ಲಿ ಹೊಸದಾಗಿ ಟೂ ವೀಲರ್ ವರ್ಕ್ಶಾಪ್ ಅನ್ನು ಓಪನ್ ಮಾಡಿದ್ದೇನೆ. ನಯೀಮ್ ಖಾನ್ ಅಂತ ನಮ್ಮ ಹುಡುಗ, ಅವನಿಗೆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹಾರೈಸ್ತಾ ಇದ್ದೀವಿ. ಮಂಡ್ಯ ಆಟೋ ವರ್ಕ್ಸ್ ಅಂತ ಅಂದ್ಬಿಟ್ಟು ಓಪನ್ ಆಗಿದೆ. ಎಲ್ಲಾರು ಹಾರೈಸಿ ಆ ಹುಡುಗನಿಗೆ ಒಳ್ಳೇದಾಗ್ಲಿ ಅಂತ ಬೇಡ್ಬೋದು.
ಟೂ ವೀಲರ್ ಗ್ಯಾರೇಜ್ ಮಂಡ್ಯದಲ್ಲಿ ಮಾಡಿದ್ದೀನಿ. ಸ್ಟಾರ್ ಆಟೋ ವರ್ಕ್ ಗ್ಯಾರೇಜ್. ಎಲ್ಲ ವೆಹಿಕಲ್ಗಳು ಟೂ ವೀಲರು ನಾನು ರಿಪೇರಿ ಮಾಡ್ತೀನಿ. ಡೀಲಿಂಗ್ ಐತೆ ನಮ್ದು, ಡೀಲಿಂಗ್ ಮಾಡ್ತಾ ಇದ್ದೀನಿ. ಎಲ್ಲ ನಮಗೆ ಸಹಾಯ ಮಾಡ್ತಾವ್ರ.
ರವಿಯಣ್ಣ ಎಂ ಎಲ್ ಅವರು ಓಪನಿಂಗ್.
ಎಂ ಎಲ್ ಎಂ ಎಲ್ ಅವರೆಲ್ಲ ಬಂದಿದ್ರು ಓಪನಿಂಗ್. ಎಲ್ಲ ಹಂಗೆ ಸಹಾಯ ಆಶೀರ್ವಾದ ಮಾಡಿ ಹೋದ್ರು.
ಎಲ್ಲ ಆಶೀರ್ವಾದ ಮಾಡಿ ನೀವು ಆಶೀರ್ವಾದ ಮಾಡಿ.
ನಯೀಮ್ ಖಾನ್.
ನಯೀಮ್ ಖಾನ್.